Friends, welcome back to my YouTube channel. ಇವತ್ತು ನಮ್ಮ ಮನೇಲಿ ಪಾಂಪ್ಲೆಟ್ ಮೀನು ತಂದಿದ್ದಾರೆ. ಹಳೇ ಕೈಯಲ್ಲಿ ನಮ್ಮ ಅತ್ತೆ ಹಳೇ ಸ್ಟೈಲಲ್ಲಿ ಮೀನು ಸಾಂಬಾರು ಮಾಡ್ತಿದ್ದಾರೆ. ಆಲ್ರೆಡಿ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದಾರೆ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹಣ್ಣು, ಮನೇಲಿ ಮಾಡಿರೋ ಸಾಂಬಾರು ಪುಡಿ, ಸ್ವಲ್ಪ ಕೊಬ್ಬರಿ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ದಾರೆ. ಸ್ವಲ್ಪ ಮೆಂತ್ಯ ಹಾಕಿದ್ದಾರೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದಾರೆ. ಈಗ ರುಬ್ಬಿರುವಂತಹ ಮಸಾಲೆನ ಸೇರಿಸ್ಕೊತಾರೆ. ಸ್ವಲ್ಪ ಮಸಾಲೆ ಎಲ್ಲ. ಮೀನು ಸಾರಿಗೆ ಮೇಯ್ನ್ ಪಾರ್ಟ್ ಏನು ಗೊತ್ತಾ? ಉಪ್ಪು, ಹುಳಿ, ಖಾರ. ಮೀನು ಎಷ್ಟಿರುತ್ತೋ ಅದ್ರ ಅಳತೆ ನೋಡ್ಕೊಂಡು ಮಸಾಲೆ ತಯಾರು ಮಾಡ್ಕೋಬೇಕು. ಮತ್ತು ಮೀನು ಹಾಕಿದ ತಕ್ಷಣ ಮೀನಲ್ಲೂ ನೀರು ಬಿಡುತ್ತೆ. ಅದಕ್ಕೆ ಆದಷ್ಟು ಗಟ್ಟಿಯಾಗಿ ಮಸಾಲೆ ಕಲಿಸ್ಕೊಬೇಕು ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದಾರೆ. ಎರಡು ಕೆ ಜಿ ಮೀನಿಗೆ ನಮ್ಮ ಅತ್ತೆ ಇಷ್ಟು ಮಸಾಲೆ ರೆಡಿ ಮಾಡಿದ್ದಾರೆ. ಇದು ಚೆನ್ನಾಗಿ ಕುದಿದ ಮೇಲೆ ತೊಳೆದಿಟ್ಕೊಂಡಿರೋಂತಹ ಮೀನನ್ನು ಈ ಸಾಂಬಾರಿಗೆ ಸೇರಿಸ್ಬೇಕು. ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಟೇಸ್ಟ್ ನೋಡ್ಕೋಬೇಕು ಮೊದಲೇ. ಉಪ್ಪು, ಹುಳಿ, ಖಾರ ಸ್ವಲ್ಪ ಮುಂದಾಗೆ ಇರಬೇಕು. ಈಗ ಒಂದೊಂದೇ ಮೀನು ಪೀಸನ್ನು ತೆಗೆದು ಸಾಂಬಾರು ಒಳಗಡೆ ಹಾಕ್ತಾಯಿದ್ದಾರೆ ನೋಡಿ. ಟ್ರಿಕ್ಸ್ ಏನು ಗೊತ್ತಾ? ಆ ಥರ ತಲೆ ಇರುತ್ತಲ್ಲ, ಅದನ್ನು ಮೇಲೆ ಹಾಕ್ಕೊಂಡಿರ್ತಾರೆ. ಮೀನು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಮೀನು ಬೆಂದಿದ್ದಾದಮೇಲೆ ಅದ್ರ ಕಣ್ಗುಡ್ಡೆ ಆಚೆ ಬರುತ್ತೆ. ಇದು ನಮ್ಮ ಕಡೆ ಟ್ರಿಕ್ಸು. ಅಂದರೆ ಮೀನನ್ನ ತುಂಬಾ ಬೇಯಿಸ್ಕೋಬಾರ್ದು. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷನೂ ಜಾಸ್ತಿನೇ, ಒಂದು ಎಂಟು ನಿಮಿಷ ಆದರೂ ಸಾಕು. ಈಗೆಲ್ಲ ಮೀನು ಪೀಸಸ್ನು ನೀಟಾಗಿ ಅದರೊಳಗೆ ಸೇರಿಸ್ಕೊತಾ ಇದ್ದಾರೆ. ಕಡೆ ಮುದ್ದೆ ಬೇಯ್ತಾ ಇದೆ, ಇನ್ನೊಂದು ಕಡೆ ಮೀನು ಸಾಂಬಾರು ರೆಡಿ ಇದೆ. ಆಗಲೇ ನಾನು ಹೇಳ್ದಾಗೆ ನೋಡಿ, ಇದು ಟ್ರಿಕ್ಸು ಹಳೆ ಕಾಲದವ್ರು ಹೀಗೆ ಫಾಲೋ ಮಾಡ್ತಿದ್ದಿದ್ದು. ನೋಡಿ, ಇದು ಮೀನ್ದು ಕಣ್ಣು. ಆಲ್ರೆಡಿ ಮೀನು ಬೆಂದಿದೆ ಅಂದಿದ ತಕ್ಷಣ ಅದು ಕಣ್ಣು ಮೇಲೆ ಬರುತ್ತೆ. ಆಗ ನೋಡಿಕೊಂಡು ಬೆಂದಿದೆ ಸಾಂಬಾರು ಅಂತ ತಿಳ್ಕೊತಿದ್ರು. ಮೀನು ಸಾರಂತೂ ಮನೆಯೆಲ್ಲ ಗಮ್ ಅಂತ ವಾಸನೆ ಬರ್ತಿದೆ. ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿರಿ. ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಫೈನಲಿ ಮೀನು ಸಾಂಬಾರು ರೆಡಿಯಾಗಿದೆ, ಮುದ್ದೆ ರೆಡಿ ಇದೆ, ಅನ್ನನೂ ರೆಡಿ ಇದೆ. ಏನು ಗೊತ್ತಾ, ಹಳಬರು ಏನೇ ಮಾಡಲಿ ಮತ್ತು ಅವ್ರಿಗೆ ಒಲೆ ಹತ್ರ ಮಾಡೋ ಅಭ್ಯಾಸ ತಪ್ಪಿದ್ರೂ ಅವರು ಯಾವತ್ತೋ ಅಪರೂಪಕ್ಕೆ ಮಾಡಿದ್ರೂ ಕರೆಕ್ಟಾಗಿ ಅದಕ್ಕೆ ಹೊಂದ್ಕೊಳೋ ಥರನೇ ಮಸಾಲೆ ಹಾಕಿರ್ತಾರೆ. ಹಳೆ ಕೈ ರುಚಿ ಅಮ್ಮ ಆಗಲಿ, ಅತ್ತೆ ಆಗಲಿ ಅಥವಾ ಅಜ್ಜಿ ಆಗಲಿ, ಆವಾಗ ಯಾವ ಟೇಸ್ಟ್ ಕೊಡ್ತಿದ್ರು ಇವಾಗಲೂ ಅದೇ ಟೇಸ್ಟ್ ಕೊಡ್ತಾರೆ. ಅವ್ರ ಕೈಯಲ್ಲಿ ಏನು ಮ್ಯಾಜಿಕ್ ಇದೆಯೋ ನನಗಂತೂ ಗೊತ್ತಿಲ್ಲ. ನಾವಂತೂ ಇದೆಲ್ಲ ಹಳೆ ಕಾಲದ ಸ್ಟೈಲಲ್ಲಿ ಊಟ ಮಾಡ್ತಾಯಿದ್ದೀರಿ ಅಂದರೆ ಪುಣ್ಯ ಮಾಡ್ತಾಯಿದ್ದೀವಿ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿ. Thank you for watching.